24ನೇ ವಾರ್ಡಿನ ಆಜಾದ್ ರಸ್ತೆ ಹಿಂಭಾಗ ಶಾಫಿ ಮಸೀದಿ ಬಳಿ ಡ್ರೈನೇಜ್ ಕಟ್ಟಿಕೊಂಡು ಮನೆಯೊಳಗೆ ರಸ್ತೆ ಚರಂಡಿಯಲ್ಲಿ ನೀರು ನಿಂತಿದ್ದು, ಕಸದ ರಾಶಿ ಇನ್ನು ಪೈಪ್ಲೈನ್ ಮಾಡುವ ಸಲುವಾಗಿ ಗುಂಡಿ ತೋಡಿ ಪ್ರತಿನಿತ್ಯ ನರಕ ಯಾತನೆ ಹಾಗೂ ಈ ಭಾಗದಲ್ಲಿ ಯಾರಾದರೂ ಬಂದರೆ ಗಬ್ಬು ವಾಸನೆ ಸ್ವಾಗತ ಮಾಡಲಿದ್ದು, ಮೂಗು ಮುಚ್ಚಿಕೊಂಡು ತಿರುಗಾಡಬೇಕಾಗಿದೆ. ಇಲ್ಲಿನ ನಿವಾಸಿಗಳು ನಗರಸಭೆ ಅಧಿಕಾರಿಗಳಿಗೆ ಹಾಗೂ ಇಲ್ಲಿನ ಸದಸ್ಯರಿಗೆ ಹಿಡಿಶಾಪ ಹಾಕುತ್ತಿದ್ದಾರೆ. ನಿವಾಸಿ ಕೌನ್ಸರ್ ಭಾನು ಹಾಗೂ ತೌಫಿಕ್ ಪಾಷಾ ಹಾಗೂ ನಿವಾಸಿಗಳು ಮಾಧ್ಯಮದೊಂದಿಗೆ ಮಾತನಾಡಿ, ಆಜಾದ್ ರಸ್ತೆ ಹಿಂಭಾಗದ ಶಾಫಿ ಮಸೀದಿ ರಸ್ತೆಯ 24ನೇ ವಾರ್ಡ್ನಲ್ಲಿ ರಸ್ತೆ ಮಧ್ಯೆ ಡ್ರೈನೇಜ್ ಪೈಪ್ ಹಾಕುವುದಾಗಿ ರಸ್ತೆ ಅಗೆದು 1.5 ತಿಂಗಳೇ ಕಳೆದಿದೆ. ಇಲ್ಲಿ ನೀರು ಹರಿಯುತ್ತಿಲ್ಲ. ಸಾರ್ವಜನಿಕರು ಓಡಾಡಲು ಅಡಚಣೆಯಾಗಿದೆ. ನಮಾಜಿಗೆ ಬಂದ ಸಮಯದಲ್ಲಿ ಅನೇಕರು ಎಡವಿ ಕೆಳಗೆ ಬಿದ್ದಿದ್ದಾರೆ. ಇಲ್ಲಿ ಡ್ರೈನೇಜ್ ಕಟ್ಟಿಕೊಂಡು ಕೊಳಚೆ ನೀರು ತುಂಬಾ ದಿನದಿಂದ ನಿಂತಿದೆ. ಶೌಚಾಲಯ ತುಂಬಿಕೊಂಡು ಮನೆಯೊಳಗೆ ಗಲೀಜು ಹರಿಯುತ್ತಿದೆ. ಕಸವನ್ನು ಕೂಡ ರಸ್ತೆ ಮೇಲೆ ಬಿಟ್ಟಿದ್ದು ಸ್ವಚ್ಛತೆಯನ್ನು ಸರಿಯಾಗಿ ಮಾಡುತ್ತಿಲ್ಲ ಎಂದು ದೂರಿದರು. ಇನ್ನು ಕಸ ಸಾಗಿಸುವ ವಾಹನ ಬಂದರೂ ಕೂಡ ನಿವಾಸಿಗಳು ಕೂಡ ಕಸವನ್ನು ರಸ್ತೆ ಮೇಲೆ ಎಸೆಯುತ್ತಿದ್ದು, ಈ ಭಾಗದಲ್ಲಿ ಯಾರು ನಡೆದಾಡುವುದಕ್ಕೆ ಆಗುವುದಿಲ್ಲ. ಡೆಂಗ್ಯೂ ಜ್ವರ ಬಂದು ಅನೇಕರು ಆಸ್ಪತ್ರೆ ಸೇರಿದ್ದಾರೆ. ಇಲ್ಲಿ ಬೀದಿ ಲೈಟ್ ಕೂಡ ಸರಿಯಾಗಿ ಬರುವುದಿಲ್ಲ. ಕಸ ಗುಡಿಸುವವರು ಬಂದು ಇದು ನಮ್ಮ ಬೀದಿಯಲ್ಲ ಎಂದು ಅವರೇ ಜಗಳ ಮಾಡಿಕೊಂಡು ಇಲ್ಲಿ ಯಾವ ಸ್ವಚ್ಛತೆ ಮಾಡುತ್ತಿಲ್ಲ ಎಂದು ಗಂಭೀರವಾಗಿ ಆರೋಪಿಸಿದರು. 24ನೇ ವಾರ್ಡಿನ ಈ ಭಾಗದ ನಗರಸಭೆ ಸದಸ್ಯರು ಇತ್ತ ಕಡೆ ಗಮನವೇ ಹರಿಸುತ್ತಿಲ್ಲ. ಮಳೆ ಬಂದರೆ ಸಾಕು, ಈ ಭಾಗದ ಜನರು ಮನೆಯಲ್ಲಿ ವಾಸ ಮಾಡುವ ಹಾಗಿಲ್ಲ. ಕೊಳಚೆ ನೀರು ಮನೆಯಲ್ಲಿ ಇರುತ್ತದೆ. ಇನ್ನು 23ನೇ ವಾರ್ಡ್ ಕೂಡ ಇದೇ ಸಮಸ್ಯೆ ಇದ್ದು, ಸಮಸ್ಯೆಯನ್ನು ಕೂಡಲೇ ಬಗೆಹರಿಸುವಂತೆ ಮನವಿ ಮಾಡಿದರು.
ಕೌಸರ್ ಬಾನು, ನವಾಯ್ತವಾಡಿ, 20ನೇ 2 4ನೇ ವಾರ್ಡು, 23ಕ್ಕೂ ಸೇರುತ್ತೆ. ಈ ಥರ ಸಮಸ್ಯೆ ಏನು ಆಗ್ತಾ ಇದೆ ಅಂದರೆ, ಲೆಟ್ರಿನ್ ಎಲ್ಲ ತುಂಬಿಕೊಳ್ಳುತ್ತೆ, ಲೈನ್ ಬ್ಲಾಕ್ ಆಗುತ್ತೆ. ಮನೆ ಒಳಗೆ ಮಳೆ ಬಂದರೆ ನೀರೆಲ್ಲ ಒಳಗಡೆ ಬರ್ತಾ ಇದೆ ಸರ್. ಈ ಥರ ಆದರೆ ನಾವು ಹೇಗೆ ಸಂಸಾರ ಮಾಡೋದು? ಮಕ್ಕಳಿಗೆ ಹೇಗೆ ನಿಭಾಯಿಸೋದು? ಎಲ್ಲರಿಗೂ ಕ್ಲೀನ್ ಇರಬೇಕು. ನಾವು ಅದರಿಂದ ಮಾತಾಡ್ತಾ ಇದ್ದೀವಿ. ನಮಗೆ ಸ್ವಚ್ಛತೆ ಬೇಕು.
ಈ ನಗರಸಭೆಗೆ ಏನು ಮನವಿ
ಹೇಳಿದೀವಿ, ಬರ್ತಾ ಇದ್ದಾರೆ, ಚಂದ್ರು ಮಾಡಿಸ್ತಾ ಇದ್ದಾರೆ. ಮಾಡಿಸಿದ್ರು ಆ ತರಾನೇ ಲೈನ್ ಆಗ್ತಾ ಇದೆ. ಅವ್ರಿಗೂ ಹೇಳಿದೀವಿ, ಅವ್ರು ಬಂದು ಮಾಡಿಸ್ತಾ ಇದ್ದಾರೆ, ಮಾಡಿಸ್ತಾ ಇದ್ದಾರೆ.
ಪದೇ ಪದೇ ಆಗ್ತದೆ. ಚಂದ್ರನು ಕ್ಲೀನ್ ಮಾಡಿಸ್.
ಚಂದ್ರು ಬಂದು ಮಾಡಿಸ್ತಾ ಇದ್ದಾರೆ, ಇಲ್ಲ ಅಂತ ಇಲ್ಲ. ಹೇಳಿದೀವಿ, ಮತ್ತೆ ಬಂದು ಮಾಡಿಸ್ತೀನಿ ಅಂತ ಇದ್ದಾರೆ ಅವರು. ಅಂದ್ರೆ
ಮಾಡಿಸ್ಮೇಲೆ ಮತ್ತೆ ಸಮಸ್ಯೆ ಐತೆ.
ಇಲ್ಲ, ಆಗ್ತಾ ಇದೆ. ತಿಂಗಳಲ್ಲಿ 4 ಸರಿ ಆಗ್ತಾ ಇದೆ. ಏನಕ್ಕೆ ಎಲ್ಲ ಮಳೆ ಬಂದು ಲೆಟ್ರಿನ್ ನೀರೆಲ್ಲ ಮನೆಯೊಳಗೆ ನುಗ್ತಾ ಇದೆ.
ಮೊನ್ನೆ
ತುಂಬಾ ನಮ್ಗೆ ಕಷ್ಟ ಇದೆ ನೋಡಿ. ವ್ಯವಸ್ಥೆ ಏನ್ ಮಾಡ್ತೀರಾ ಮಾಡ್ಕೊಡಿ.
ಶುಕ್ರವಾರ ಮಳೆ ಬಂತಲ್ಲ ಮನೆ.
ಹೇಳಿ ಭಯ್ಯ, ಏನು ಸಮಸ್ಯೆ?
ಇಲ್ಲಿ ಸಮಸ್ಯೆ ಏನಂದರೆ 24ನೇ ವಾರ್ಡು 1.5 ತಿಂಗಳಾಯಿತು ಇದು ಕೆರ್ದಿ ನೀರು ಹೋಗೋಕ್ಕೆ ನೀರು ಹೋಯ್ತಾ ಇಲ್ಲ, ಜನ ಓಡಾಡೋಕ್ಕೆ ತೊಂದರೆ ಇದೆ.
ಹ್ಞೂ
ರಾತ್ರಿ 5 ಗಂಟೆ ರಾತ್ರಿಗೆ 4 ಗಂಟೆ ರಾತ್ರಿಗೆ ನಮಾಜಿಗೆ ಬರ್ತಾರೆ, ಒಂದು 2-3 ಜನ ಬಿದ್ದುಬಿಟ್ಟವ್ರೆ.
ಹ್ಞೂ
ಇಲ್ಲಿ ಅಂದರೆ ನೀರಿಂದು ಫುಲ್ ಡ್ರೈನೇಜ್ ಜಾಮ್ ಆಗಿದೆ. ಇಲ್ಲಿ ನೀರೇ ಬಾತ್ರೂಮ್ ಎಲ್ಲ ಒಳಗಡೆ ನೀರಿಂದೆಲ್ಲ ಹೋಗುತ್ತವೆ. ಆಮೇಲೆ ಕಸ ರೋಡ ಕಸ ಗುಡಿಸೋರು ಯಾರು ಬರಲ್ಲ, ಕ್ಲೀನ್ ಮಾಡೋರು ಯಾರು ಬರಲ್ಲ. ಅವ್ರು ತಂದಿ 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 ರೋಡಲ್ಲಿ ಕಸ ಎಲ್ಲ ಎಸಿತಾರೆ. ಅದು ಆಟೋದವರು ಬರ್ತಾರೆ, ಒಂದು ಎತ್ಕೊಂಡೊಯ್ತಾರೆ. ಆಮೇಲೆ ಮತ್ತೆ ತಂದಿ ತಂದಿ ಜನ ಎಲ್ಲ ಅಲ್ಲೇ ಸೇಫ್ಟಿ ಒಂದು ಇದಿಲ್ಲ.
ಹ್ಞೂ
ವಾಸನೆ ಅಂದ್ರೆ ವಾಸನೆ, ಸೊಳ್ಳೆ ಅಂದ್ರೆ ಸೊಳ್ಳೆ ಕಾಟ. ಜನ ಎಲ್ಲ ಡ್ಯಾಂಗು ಆಗಿ ಜನ ಎಲ್ಲ ಹಾಸ್ಪಿಟಲ್, ಗೌರ್ಮೆಂಟ್ ಹಾಸ್ಪಿಟಲ್ ಸಾಯ್ತಾವ್ರೆ. ಹಂಗಾದ್ರೂ ಇಲ್ಲಿ ಬಂದು ಜನ ನಗರಸಭೆಯವರು ಇಲ್ಲಿ 24ನೇ ವಾರ್ಡು ಪುನಿಯವರು ಬಂದು ನೋಡ್ತಾನೂ ಇಲ್ಲ, ಏನೂ ನೋಡ್ತಾ ಇಲ್ಲ ಇಲ್ಲಿ. ಆಮೇಲೆ ಇಲ್ಲಿ ಬಂದು ಸ್ವಲ್ಪ ಕ್ರಮ ತಗೊಂಡು ಅದೇನಿದೆ ಸಮಸ್ಯೆ ಬಗೆಹರಿಸ್ಕೊಡ್ಬೇಕು.
ಇದೇನು ಸಮಸ್ಯೆ ಅದು? ಮಧ್ಯದಲ್ಲಿ ತೋಡಿದಾರಲ್ಲ ಗುಂಡಿ.
ಅದು ನೀರು ಹೋಗಿಗೆ ಡ್ರೈನೇಜ್ ಅಂತ ಮಾಡಿದ್ದಾರೆ, ಅದು ಹಂಗೆ ಬಿಟ್ಬಿಟ್ಟವ್ರೆ.
ಹ್ಞೂ ಹ್ಞೂ
1.5 ತಿಂಗಳಿಂದ ಹಂಗೆ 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 ಆಗಿದೆ. ಇಲ್ಲಿ ಓಡಾಡೋಕ್ಕೆ ಬಹಳ ತೊಂದರೆ ಆಗಿದೆ. ರಾತ್ರಿ 4-5 ಗಂಟೆಗೆ ನಮಾಜಿಗೆ ಇರ್ತಾರೆ ಜನ, 2-3 ಜನ ಬಿದ್ದುಬಿಟ್ಟವ್ರೆ.
ಓಕೆ ಓಕೆ, ನಿಮ್ಮ ಹೆಸರು?
ಫುಲ್ಲು ರಾತ್ರಿ ಕರೆಂಟ್ ಲೈಟು ಇರಲ್ಲ ಇಲ್ಲಿ. ಬೀದಿ ಮಳೆ ಬಂದು ಎಲ್ಲ ಎಲ್ಲ ಜಾಮ್ ಆಗ್ಬಿಟ್ಟಾವೆ. ಬೀದಿ ಲೈಟು ಸರಿ ಇಲ್ಲ.
ಓಕೆ.
24ನೇ ವಾರ್ಡಲ್ಲಿ ಬೀದಿ ಲೈಟೇ ಸರಿ ಬರಲ್ಲ. ಎಲ್ಲ ವಾಸನೆ ಅಂದ್ರೆ ವಾಸನೆ.
ಕಸ ಗುಡ್ಸೋರು ಯಾರು ಬರಲ್ವ ಅಲ್ಲಿ?
ಕಸ ಗುಡಿಸು ಬರ್ತಾರೆ, ಇದು ನಮ್ಮ ಬೀದಿ ಅದು ಆ ಬೀದಿ ಅಂತಾರೆ. 24ನೇ ಬೀದಿ ಗುಡಿಸಿದ್ರೆ ಇದು ನಮ್ಮ ಬೀದಿ ಸೇರಲ್ಲ, ಅದು ಆ ಬೀದಿಗೆ ಸೇರ್ತಾರೆ ಅಂತಾರೆ. ಬರೀ ಅವ್ರದವ್ರೆ ಕಿತಾಪತಿ ಕಸ ಗುಡಿಸೋರ್ದು.
ನಿಮ್ಮ ಹೆಸರು?
ತೌಫಿಕ್ ಪಾಷಾ ಅಂತ. ನಾನು ತೌಫಿಕ್ ಪಾಷಾ ಅಂತ. ನವೀತ್ವಾಡಿ, ಆಮೇಲೆ ಕಾಕಾ ಮಸೀದಿ 2 ವಾರ್ಡುವೆ ಭಾಳ ತೊಂದರೆ ಇದೆ. ನಿನ್ನೆ ಮಳೆ ಬಂದು ಮನೆಯಲ್ಲೆಲ್ಲ ನುಗ್ಬಿಟ್ಟೈತೆ, ಬಾತ್ರೂಮ್ ಎಲ್ಲ ಮನೆಯಲ್ಲೆಲ್ಲ ಆಗ್ಬಿಟ್ಟಿದೆ. ಆಮೇಲೆ ಇಲ್ಲಿ ಇದು 24ನೇ ವಾರ್ಡಲ್ಲಿ ಚರಂಡಿ ನುಗ್ಬಿಟ್ಟು 1.5 ತಿಂಗಳಾಯಿತು. ಅಲ್ಲಿ ಯಾರು ಮೂಸು ನೋಡ್ತಾ ಇಲ್ಲ. ಸೊಳ್ಳೆ ಅಂದರೆ ಸೊಳ್ಳೆ ಕಾಟ, ನೀರೆಲ್ಲ ಜಾಮ್ ಆಗಿದೆ, ಮನೆಯಲ್ಲೆಲ್ಲ ಬಂದು ನಿಂತ್ಕೊಂಡಿದೆ. ಆಮೇಲೆ ಇನ್ನೇನು ಗುಡ್ಸೋರು ಲೇಡೀಸು ಬರ್ತಾ ಇಲ್ಲ. ಬರೀ ಆ ಬೀದಿ ಈ ಬೀದಿ ಅಂತ ಬರೀ ಚೌಕಾಸಿ ಮಾಡ್ತಾರೆ. ನಾವು ಈ ಬೀದಿಗೆ ಬಂದಿರೋದು ಆ ಬೀದಿಗೆ ಬಂದಿರೋದು ಅಂತ ಇದು ಮಾಡ್ತಾರೆ. ಆಮೇಲೆ ಇದು ಆದರೆ ಕಾಕಾ ಮಸೀದಿ ಅಂದರೆ ಫುಲ್ಲು ನೀರು, ನಿನ್ನೆ ಮಳೆ ಬಂದು ಎಲ್ಲ ನೀರು ಫುಲ್ಲು ಜಾಮ್ ಆಗಿಬಿಟ್ಟೈತೆ, ಮನೇಲೆಲ್ಲ ನುಗ್ಬಿಟ್ಟೈತೆ. ಆಮೇಲೆ ಜಾಮಿಯಾ ಮಸೀದಿ ಆ ಕಡೆ ರೋಡು 23ನೇ ವಾರ್ಡ್ ಅಂದರೆ ಫುಲ್ ಕಚ್ಚೋಗ್ಬಿಟ್ಟೈತೆ. ಅಲ್ಲಿ ಯಾರು ಗುಡ್ಸೋರು ಬರ್ತಾ ಇಲ್ಲ, ಕ್ಲೀನ್ ಮಾಡೋರು ಗುಡಿಸ್ತಾ ಇಲ್ಲ. ಬರೀ ಇದು ಬರೋ ಹೋಗ ಹೋಗೋದು ಬರೋದು ಇದೇ ಆಗಿದೆ. ಆಮೇಲೆ ಕ್ಲೀನಿಂಗ್ ಇವತ್ತು ಯಾವ ಕಾರಣಕ್ಕೂ ಇಲ್ಲ. ಆಜಾದ್ ರೋಡಲ್ಲೂ ಕ್ಲೀನಿಂಗ್ ಇಲ್ಲ, ಆಮೇಲೆ ಜಾಮಿಯಾ ಮಸೀದಿ ಇದು ಕಾಕಾ ಮಸೀದಿಯಲ್ಲೂ ಕ್ಲೀನಿಂಗ್ ಇಲ್ಲ. ಕ್ಲೀನಿಂಗೇ ಯಾರು ಇಲ್ಲಿ ಬರೋದೇ ಇಲ್ಲ. ಬರೀ ಅಲ್ಲಿಗೆ ಹೋಗೋಣ ಇಲ್ಲಿಗೆ ಹೋಗೋಣ ಅಂತಾರೆ. ಒಂದೂವರೆ ತಿಂಗಳು ಆಯ್ತು ಚರಂಡಿ ಓಪನ್ ಮಾಡಿ. ಅದು ಸೊಳ್ಳೆ ಅಂದ್ರೆ ಸೊಳ್ಳೆ ಕಾಟ, ನೀರೆಲ್ಲ ಜಾಮ್ ಆಗಿ ಮನೇಲೆಲ್ಲ ನುಗ್ಬಿಟ್ಟು ಅಂಗಡಿಯಲ್ಲೆಲ್ಲ ನುಗ್ಬಿಟ್ಟೈತೆ. ಬರೀ ಕೆಕ್ರಿಸ್ಬಿಟ್ಟು ಹೋಗ್ಬಿಟ್ಟು ಯಾರು ಬಂದೇನೆ ಇಲ್ಲ ಅಲ್ಲಿ.
ನಗರಸಭೆ ಮನೆ ಮಾಡಿದ್ದೀರಾ?
ನಗರಸಭೆ ಮನೆ ಮಾಡಿಲ್ಲ. ಬರೀ ಬರ್ತಾರೆ, ಬೈತಾರೆ, ನೋಡ್ಕೋತಾರೆ, ಅದೇ ಅಷ್ಟೇ.